ನಾವು ಹಾಕಿದಾಗ 9,000 ಇತ್ತು, ತೋಟ ಕಟ್ತೀವಿ ಅಂದರು. ಇವತ್ತು 40,000. ರೈತರ ಕೆಲಸನೇ ಅದು. ನಷ್ಟ ಲಕ್ಷಣ ಅಂತ ನೋಡ್ಕೊಂತ ಹೋದರೆ ಏನೂ ಮಾಡೋಕ್ಕಾಗಲ್ಲ. ನಾವೆಲ್ಲ 100 200 ಲೆಕ್ಕ ಹಾಕಲ್ಲ. ಗಿಡಗಳು ಹೋಗ್ತಾ ಇದಾವೆ ಅಂದಾಗ, ಕೊಳೆ ರೋಗ ಬಂದಾಗ ವರ್ಷಕ್ಕೆ 10 ಕಡೆ 20 ಗಿಡ ಹೋದಂದ್ರೆ ಬಾಳೆಗೂ ರೋಗ ಅಂತೀರಿ, ಅಡ್ಕೆಗೂ ರೋಗ, ಎಲ್ಲಕ್ಕೂ ರೋಗ ಮಾಡಿದ್ರೆ ರೈತರು ಏನು ಬೆಳಿಬೇಕು? ನನ್ನ ಹೆಸರು ಉಮಾಪತಿ ಅಂತ ಸರ್, ಗೊಂಜಿ ಚಟ್ನಳ್ಳಿ, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು.
ಸೊ ಇಲ್ಲಿ ಬಂದು ಎಷ್ಟು ಎಕರೆ ಹಾಕಿದ್ರ ಅಡಿಕೆ?
ಇಲ್ಲಿ 2 ಎಕರೆ ಇದೆ ಸರ್.
2 ಎಕರೆ.
2 ಎಕರೆ ಇದೆ.
ಸೊ ಈ ಅಡಿಕೆ ಎಷ್ಟು ವರ್ಷ ಆಯ್ತಣ್ಣ ಹಾಕಿ?
ಈಗ ಹಾಕಿ ಒಂದು ಎಕರೆಗೆ ಹಾಕಿ ಹೆಚ್ಚು ಕಮ್ಮಿ 21 ವರ್ಷ. ಈಗ ಇನ್ನೊಂದು 1 ಎಕರೆ ಹಾಕಿ 6 ವರ್ಷ ನಡೀತಾ ಇದೆ.
ಹೌದಾ? ಈಗ ಅಡಿಕೆ ಹಾಕಕ್ರೆ ಎಲ್ಲಿಂದ ತಂದ್ರಿ ನೀವು ಸಸಿನ?
ಸರ್, ಇಲ್ಲೇ ನಾವು ಇಲ್ಲೇ ವಾತಾವರಣ, ಇಲ್ಲೇ ತಳಿ ನೋಡಿ, ಅಕ್ಕಪಕ್ಕ ಹಳ್ಳಿ ಒಳಗೆ ಹಳೆ ಗಿಡ 36 37 ವರ್ಷದ ಗಿಡಗಳು, ಆ ಗಿಡ ನೋಡಿ ತಳಿ ತಂದು ಹಾಕಿದ್ದು ಸರ್.
ಹೌದಾ? ಸೊ ಈ ಗಿಡ ಹಾಕಿದ್ರಲ್ಲ, ಚೆನ್ನಾಗಿ ಬಂತಾ ನಿಮಗೆ?
ಚೆನ್ನಾಗಿ ಬಂತು ಸರ್. ಇದ್ದಕ್ಕಿದ್ದಂಗೆ ಕೊಳೆ ರೋಗ ಅದೆಲ್ಲ ಏನು ಸರ್, ಈ ಸಲ ಲೈಫೇ ಇಲ್ಲ ಗಿಡಗಳಿಗೆಲ್ಲ ಬರ್ತಾ ಬರ್ತಾ.
ಹಾಂ.
ಆ ಸೀಮೆ ಗೊಬ್ಬರ ಹಾಕ್ಬೇಡಿ ಅಂದರೆ ಸೀಮೆ ಗೊಬ್ಬರ ಹಾಕಿದ್ರೆ ಗಿಡ ಬರೋಲ್ಲ. ಬರೀ ಸಗಣಿ ಗೊಬ್ಬರ ಮುಖಾಂತರ ಮಾಡೋಕೆ ಹೋದರೆ ಸಗಣಿ ಗೊಬ್ಬರ ಕೊಳ್ಳಂಗಿಲ್ಲ ರೈತರು, ತೊಂದರೆ.
ಸೊ ಇವತ್ತು ಬಂದು ಕಟಾವು ಮಾಡ್ತಾ ಇದ್ದೀರಾ?
ಕಟ್ಟು ಮಾಡ್ತಾಯಿದ್ದೀವಿ ಸರ್.
ಎಷ್ಟು ಎಕರೆ ತೋಟ ಅಣ್ಣ ಇದು?
ಸರ್, ಅದು 2 ಎಕರೆ ಇದೆ.
ಎಲ್ಲ ಟೋಟಲ್ 2 ಎಕರೆ.
ಟೋಟಲ್ 2 ಎಕರೆ.
ಇದು ಎಷ್ಟನೇ ಕಟಾವು ಕ್ರಾಪ್?
ಇದು ಮೂರನೇ ಕಟಾವು ಕಟು ಕ್ರಾಪ್.
ಮೂರನೇದು.
ಹ್ಞೂ.
ಎಷ್ಟು ಇಳುವರಿ ಬರುತ್ತೆ ಒಂದು ವರ್ಷಕ್ಕೆ ನಿಮಗೆ?
ವರ್ಷಕ್ಕೆ ಸರ್ ಗಿಡ ಹೋಗ್ತಾ ಇದ್ದಾವೆ, ಗಿಡಗಳು ಹೋಗ್ತಾ ಇದ್ದಾವೆ ಅಂದಾಗ, ಕೊಳೆ ರೋಗ ಬಂದಾಗ ವರ್ಷಕ್ಕೆ 20 ಕಡೆ 20 ಗಿಡ ಹೋದ್ವು ಅಂದರೆ ಅಲ್ಲಿ ಲೆಕ್ಕ ಹಾಕ್ರಿ. ಇಪ್ಪನು 15 ವರ್ಷಕ್ಕೆ ಹೋಗ್ತಾ ಇದ್ದಾವೆ ಕೊಳೆ ರೋಗ ಬಂದು.
ಅದೇ ತುಂಬ ಲಾಸ್ ಆಗ್ತಿದೆ ಗಿಡಗಳು.
ಲಾಸ್ ಮತ್ತು.
ಏನಕ್ಕೆ ಲಾಸ್ ಆಗ್ತಿದೆ ಅಂದರೆ ನೀರು ಹೆಚ್ಚಾಗಿ ಆಗ್ತಿದೆಯಾ?
ನೀರು ಹೆಚ್ಚಿಗೆ ಹೆಚ್ಚಿಗೆ ಆಗ್ತಾ, ನೀರು ಬಿಡಲಿದ್ರೆ ಗಿಡ ಬರಲ್ಲಲ್ಲ, ನೀರು ಬಿಡಲೇಬೇಕು. ಅದಕ್ಕೆ ಎಷ್ಟು ಬೇಕು ಅಷ್ಟು. ಅದಕ್ಕೆ ಜೆಟ್ ಮಾಡಿಸಿದ್ವಿ ಈಗ ಒಂದು 60,000 70,000 ಕೊಟ್ಟು.
ಅಂದರೆ ಕೆಲವೊಬ್ರು ನೀರು ಹಾಯ್ಸೋದ್ರಿಂದ ಸಮಸ್ಯೆ ಆಗುತ್ತೆ, ಈ ಬೋರ್ವೆಲ್ ಥರ ಡ್ರಿಪ್ ಮುಖಾಂತರ ಕೊಟ್ಟರೆ ಚೆನ್ನಾಗಿರುತ್ತೆ ಗಿಡ ಅಂತಾರೆ.
ಸಮಸ್ಯೆ ಅದಕ್ಕೆ ಜೆಟ್ ಮಾಡಿದ್ದೀವಿ ನಾವೀಗ, ಜೆಟ್ಟು ಸಹ ಮಾಡಿದ್ದೀವಿ. ನೀರು ಜಾಸ್ತಿ ಬಿಡಬಾರ್ದು ನೋಡಿರಿ, ಈಗ ಮಳೆಗಾಲ ನೀರು ಆಗಲೇಬೇಕು, ಏನು ಮಾಡೋಕ್ಕೆ ಬರಲ್ಲ.
ಹಾಂ.
ನೀರು ನಿಂತ್ಕೊಂಡಿರ್ತೀವಿ ಎಷ್ಟು ಸಲ ಹಗಲೆಲ್ಲ ಕೆಲಸ ಒಂದು 500-600 ರೂಪಾಯಿ ಕೂಲಿ ಕೆಲಸ ಹಗಲೆಲ್ಲ ಸೋಸೋಕ್ಕೆ. ನೀರು ಕಮ್ಮಿ ಮಾಡೋಣ ಅಂದರೆ ನೀರು ಎಲ್ಲ ಹಗಲೆಲ್ಲ ಸೋಸೋಕ್ಕಾಗಲ್ಲ. ಎಷ್ಟಾಗತ್ತೆ ಅಷ್ಟು ಮಾಡ್ಕೊಂತ ಹೋಗ್ತಾ ಇರೋದು.
ಯಾವ ತಳಿ ಅಡಿಕೆ ನೀವು ಹಾಕಿರೋದು?
ನಾವು ಇಲ್ಲೇ ಮಂಗಳ ತಳಿ ಇಲ್ಲ, ಇಲ್ಲೇ ತೀರ್ಥಹಳ್ಳಿ ಗೋಟು ಇತ್ತು ತಂದು ಹಾಕಿರೋದು.
ಅದು ಮಂಗಳನಾ?
ಇಲ್ಲ, ಮಂಗಳ ಅಲ್ಲ, ತೀರ್ಥಹಳ್ಳಿ ಗೋಟು.
ತೀರ್ಥಹಳ್ಳಿ
ತೀರ್ಥಹಳ್ಳಿ ಗೋಟು.
ಗೋಟು, ಹ್ಞೂ, ತೀರ್ಥಹಳ್ಳಿ ಗೋಟು.
ಓ, ತಳಿ ಹೆಸರು ತೀರ್ಥಹಳ್ಳಿ ಗೋಟು.
ಫೇಮಸ್.
ಮಂಗಳ ತಂದರೆ ಮಂಗಳಕ್ಕೆ ಬೆಲೆ ಇಲ್ಲ ಜಾಸ್ತಿ, ತೀರ್ಥಹಳ್ಳಿ ಗೋಟು ಅಂತ ಒಳ್ಳೆಯದು ಅಂತ.
ಹೌದಾ?
ಹ್ಞೂ.
ಬಟ್ ಫಸಲು ಮಾತ್ರ 21 ವರ್ಷದಿಂದ ತೆಗಿತಾ ಇದ್ದೀರಾ?
ತೆಗಿತಾನೇ ಇದ್ದೀವಿ. ಈಗಲೇ 21 22ನೇ ವರ್ಷಕ್ಕೆ ಹೋಗ್ತಾ ಇದ್ದೀವಿ ಈಗ.
ಹೌದಾ? ಈಗ 2 ಎಕರೆ ಸೇರಿ ಎಷ್ಟು ಬರುತ್ತಣ್ಣ ಸಾಮಾನ್ಯವಾಗಿ? ಜಾಸ್ತಿ ಅಂದರೆ ಎಷ್ಟು ತಗೊಂಡಿದ್ದೀರಾ?
ಕಮ್ಮಿ ಅಂದರೆ ಈಗ ಒಂದು ಎಕರೆ 55 56 ಕ್ವಿಂಟಲ್ ಅಳಕೆ ಹಾಕತ್ತು.
ಹಾಂ.
ಈ ಸಲ ಅಲ್ಲೇ 45ಕ್ಕೆ ಬಂತು. ಒಂದು ವರ್ಷ ಜಾಸ್ತಿ, ಒಂದು ವರ್ಷ ಕಮ್ಮಿ. ಗಿಡ ವರ್ಷ ವರ್ಷ ಹೋಗ್ತಾ ಇದೆ ತಲೆ.
ಹೌದಾ?
ಹ್ಞೂ.
ಸೊ ಜಾಸ್ತಿ ಅಂದರೆ ಯಾವ ವರ್ಷ ಆದಾಯ ಬಂದಿದೆ ಸರಿ ಸುಮಾರು? ಹೀಗೆ ಅಲ್ವಾ ರೇಟ್ ಜಾಸ್ತಿ ಇರೋದು?
ರೇಟಿನ ಕಡೆಯಿಂದ ಒಂದು ಸ್ವಲ್ಪ ರೈತ ಉತ್ತಮ ಅಷ್ಟೇ. ರೇಟು ಅದು 40-50 ಸಾವಿರ ಸಿಕ್ಕರೂ ಉತ್ತಮ. ಅದು 45,000 40,000 ಏನು ಉತ್ತಮ?
ಹಾಂ. ಸೊ ಈಗ 2 ಎಕರೆ ಅಂದರೆ ಎಷ್ಟೊಂದು ಆದಾಯ ಮಾಡ್ಬೋದು ಅಣ್ಣ ಬರುತ್ತೆ ಸಾಮಾನ್ಯವಾಗಿ?
ಸಾಮಾನ್ಯ ಒಂದು 4 ಲಕ್ಷ ರೂಪಾಯಿ ಆಗುತ್ತೆ.
4 ಲಕ್ಷ ರೂಪಾಯಿ ಎಲ್ಲ ಹೋಗಿ, ಖರ್ಚೆಲ್ಲ ಹೋಗಿ.
ಖರ್ಚು ಮತ್ತು ಖರ್ಚು ತೆಗಿಬೇಕಲ್ಲ, 1.5 ಲಕ್ಷ ಖರ್ಚು, ಒಂದು 2.5 ಲಕ್ಷ ಉಳಿತೈತೆ.
ಹಾಂ, ಹಾಗೆ. ಬಟ್ ಕೆಲಸ ಕಡಿಮೆ ಸ್ವಲ್ಪ.
ಕೆಲಸ ಕಮ್ಮಿ ಆಯ್ತು, ಮಾಡಲೇಬೇಕು. ಮಿಷಿನ್ ಓಡಿಸ್ಬೇಕು, ಅವೆಲ್ಲ ಲೆಕ್ಕ ಇಟ್ಕೊಂತ ಹೋದರೆ ರೈತರು ಆಗಲ್ಲ.
ಹಾಂ.
ಇದು ಮಿಷಿನ್ ಓಡಿಸಿದೆ, ಹೆಚ್ಚು ಒಂದು 7-8 ಸಾವಿರ ಕೊಟ್ಟು ಕ್ಲೀನ್ ಇದ್ದರೆ ಆರಿಸ್ತಾರೆ ಅಂತ.
ಹ್ಞೂ.
ಆಮೇಲೆ ಕರ್ಕೊಂಬಂದು ಬಂದ್ರೈತೆ, ಆವಾಗ ಏನಾರ ಆತು ಅಂದರೆ ಅದಕ್ಕೆ ನಾವಣೆನ ಅದಕ್ಕೋಸ್ಕರ ಕ್ಲೀನ್ ಮಾಡ್ಬೇಕಾ
ಹಾಂ ಹಾಂ. ಹ್ಞೂ, ಬನ್ನಿ
ಎಷ್ಟು ಹಿಂಗಾರ ಬರುತ್ತೆ ಒಂದು ಗಿಡದಲ್ಲಿ?
ಸರ್? ಮಿನಿಮಮ್ಮು 3 ಹಿಂಗಾರ ಬರುತ್ತೆ, ಆದರೆ ಒಂದು ಹಿಂಗಾರ ಒಣಕೆ ಇರ್ತೈತೆ, 3 ಹಿಂಗಾರನೇ ಕರೆಕ್ಟು.
ಬನ್ನಿ ಅಣ್ಣ, ಹೋಗೋಣ ನೋಡೋಣ.
ಹೈಯೆಸ್ಟು ಒಂದು ಫಸಲು ಅಂದರೆ ಒಂದು ಗಿಡದಲ್ಲಿ ಎಷ್ಟು ಕೆಜಿ ಬಂದಿದೆ ಒಂದು ಗೊನೆ?
ಹ್ಞೂ 20, 21 kg, ಫಸ್ಟಿನ ಗೊನೆ ಅಂತೂ 12 kg ಹಿಂಗೆ ಬರುತ್ತೆ.
20-21 ಕೆಜಿ ಬರುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಹಾಂ. ಹರಳುಗಳೆಲ್ಲ ಏನು ಉದುರ್ತಾವ ಅಥವಾ ಚೆನ್ನಾಗಿ?
ಹಳ್ಳು ಹೀಟು ಜಾಸ್ತಿ ಆದರೆ ಉದುರ್ತತೆ.
ಈ ಗೊಣೆ
ಅದೇ ಜಾಸ್ತಿ ಹೀಟು ಆಗಂಗಿಲ್ಲ, ಅಥವಾ ಜಾಸ್ತಿ ಕೂಡ ಆಗಂಗಿಲ್ಲ. ಹೀಟ್ ಜಾಸ್ತಿ ಹೀಟು ಆಗಂಗಿಲ್ಲ, ಜಾಸ್ತಿ ಕೂಡ ಮಿನಿಮಮ್ ಹೆಂಗೆ ಮೇಂಟೈನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಏನೋ ಒಂದು ಲೆವೆಲಿಗೆ ಮಾಡ್ಕೊಂತ ಹೋಗ್ತೀವಿ.
ಸೊ ಈ ಕಾಯಲ್ಲಣ್ಣ, ಇದರಲ್ಲಿ ಕ್ವಾಲಿಟಿ ಮತ್ತು ಅನ್ಕ್ವಾಲಿಟಿ ಹೆಂಗೆ ಡಿವೈಡ್ ಮಾಡೋ ಗೊತ್ತಾಗುತ್ತೆ ನಿಮಗೆ?
ಹ್ಞೂ ಅದೆಲ್ಲ ಅಡಿಕೆ ಕೊಟ್ಟಿರ್ತೀವಲ್ಲ, ಅವನ್ನೆಲ್ಲ ಡಿವೈಡ್ ಮಾಡ್ತಾನೆಲ್ಲ.
ಹಾಂ, ಹೌದಾ?
ಹಾಂ, ಅಡಿಕೆ
ಈಗ ನಾರ್ಮಲಾಗಿ ನೀವು ಮಾರ್ಕೆಟ್ ಹೆಂಗೆ ಮಾಡ್ತೀರಾ ಅಂದರೆ ಅವರೇ ಬಂದು ಇಲ್ಲೇ ತೊಗೊಂಡು ಹೋಗ್ಬಿಡ್ತಾರಾ ಹೆಂಗೆ?
ಇಲ್ಲೇ ಬಂದು ತೊಗೊಳಲ್ಲ. ಇವತ್ತಿನ ಮಾರ್ಕೆಟ್ ಏನಿರುತ್ತೋ ಆ ಮಾರ್ಕೆಟ್ ರೇಟ್ ನಮಗೆ ಕೊಟ್ಟು ನೋಡಿಕೊಡ್ತಾರೆ.
ಹೌದಾ?
ಹ್ಞೂ ಇವತ್ತು ಮಾರ್ಕೆಟ್ 45,000 ಇದ್ದರೆ 4,500 ಕೊಡ್ತಾರೆ.
ಈಗ ಆಲ್ರೆಡಿ ಅವ್ರು.
ಅದ್ರ ಮೇಲೆ ಒಂದು 200 ರೂಪಾಯಿ ಹಾಕಿ ಕೊಡ್ತಾರೆ, ಹಂಗೆ ಹಾಕಿ ಕೊಡ್ತಾರೆ.
ಹೌದಾ?
ಹ್ಞೂ
ಅಂದರೆ ಈಗ 45,000 ಇದ್ದರೆ ನಿಮ್ಗೆ ಬರೋದು 4,500.
500 ರೂಪಾಯಿ ಹಿಂಗೆ ಹಸಿ ಅಡಿಕೆ ಕೊಟ್ಟರೆ.
ಹಸಿ ಅಡಿಕೆ ಕೊಟ್ಟರೆ, ನೀವೇ ಮಾಡಿಕೊಟ್ರೆ ಜಾಸ್ತಿ.
ಹ್ಞೂ 12.5 13 kg ಹಿಂಗೆ ಕೊಡ್ತಾರೆ.
ಹಾಂ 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 ಹಾಂ. ಸೊ ಈಗ ಬಂದು ಈ ಕೊಯ್ಲು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಾ? ಆ ಥರ ಲೇಬರ್ ಸಿಗ್ತಾ ಇದ್ದಾರಾ?
ಲೇಬರ್ಸ್ಗಳಿಂದ ತೊಂದರೆ.
ಹಾಂ,
ಲೇಬರ್ಸು 1,500 ಕೂಲಿ ಕೊಡಬೇಕು ಏನಿಗೆ.
ಹೌದಾ?
ಹ್ಞೂ 600 ರೂಪಾಯಿ ಕೂಲಿ ಇವಾಗ ಕೊಟ್ಟಿದ್ದಾರಲ್ಲ, 1,000 ರೂಪಾಯಿ ಬೀಳ್ತದೆ ಕೂಲಿ ಒಬ್ರಿಗೆ. ಅವ್ನಿಗೆ ಬೆಳಗ್ಗೆ ತಿಂಡಿ ಖರ್ಚು, ಊಟದ ಖರ್ಚು ಎಲ್ಲ ಲೆಕ್ಕ ಹಾಕ್ಬೇಕಾ?
ಹಾಂ ಹಾಂ,
ಹ್ಞೂ ಒಬ್ಬ ಸಂಬಳದಾರ ತಗೊಂತಾನೆ 100 ರೂಪಾಯಿ ಒಬ್ಬನ ಕೂಲಿಯಾಗ ಕರ್ಕೊಂಬಂದ ಅಂದರೆ ಇಲ್ಲಿ ನೌಕರದವ್ರು ಮಾಡ್ತಾಯಿದ್ದಾರೆ ಸಂಬಳದವರು, ಅವ್ರಿಗೂ ಎರಡು ಕಡೆ ಉತ್ಪನ್ನ ಆಗ್ಬೇಕು ಅವರಿಗೆಲ್ಲ.
ಹೌದು.
ಹ್ಞೂ ಅಲ್ಲೂ ಸಂಬಳ ಬರಬೇಕು, ಇಲ್ಲೂ ಇದು ಬರಬೇಕು. ಅವ್ರು ಒಂದು 500 ರೂಪಾಯಿ ಕೂಲಿ ಕೊಡೋರು ಕೊಡೋಲ್ಲ.
ಹಾಂ
ನಾವು ರೈತರು ಮೇಂಟೈನ್ ಮಾಡ್ತೀವಿ ಅದನ್ನೆಲ್ಲ.
ಹಾಂ. ಸೊ ಈಗ ಅಡಿಕೆ ಹಾಕೋದ್ರಿಂದ.
ಎಲ್ಲದಕ್ಕೂ ಇವಕ್ಕೆಲ್ಲ ಕಾರಣ ಈಗ ಒಬ್ಬ ಹಿಂದುಳಿದ ಜನ ಎಲ್ಲ ಮುಂದುವರಿಬೇಕು ಅಂದರೆ ರೈತಿದ್ರೆ ಎಲ್ಲರೂ ಮುಂದುವರಿತಾರೆ, ಇಲ್ಲ ಅಂದರೆ ಏನು ಉಳಿತಾರೆ?
ಹೌದು. ಹಾಂ
ನೌಕರದಾರಂತೂ ಮುಂದುವರ್ಸೋಕ್ಕೆ ಆಗಲ್ಲ.
ಹಾಂ
ನಾವೆಲ್ಲ 100 200 ಲೆಕ್ಕ ಹಾಕಲ್ಲ. ಏನು ನಮ್ಮ ಅವನು ಬದುಕಲಿ, ನಮ್ಮ ಕಡೆಯಿಂದ ನಾವು ನಮ್ಮ ಕಡೆ ಬಂತು ಫಸಲು ಬಂತು, ಅವನು ಬೆಳೀತಾನೆ.
ಹಾಂ.
ಕೂಲಿಯವರು 4 ಜನ ಕೂಲಿಯವ್ರು ಬದುಕಿಸ್ತೀವಿ.
ಮತ್ತು ತೋಟಕ್ಕೆ ಗೊಬ್ಬರ ಎಲ್ಲ ಯಾವ್ಯಾವ ಟೈಮಲ್ಲಿ ಕೊಡ್ತೀರಾ?
ಈಗ ಕೊಡ್ತೀವಿ, ಕೊಡಬೇಕೀಗ. ಈ ತಿಂಗಳು ಕೊಡಬೇಕು. ಈ ಕೊಯ್ಲಾದ್ಮೇಲೆ ಕೊಡಬೇಕೀಗ. ಒಳ್ಳೆ ಅಕ್ಟೋಬರ್ ಎಂಡಿಗೆ ಕೊಡ್ತೀವಿ. ಈಗ
ಸೊ ಈಗ ಅಡಿಕೆ ಹಾಕೋದ್ರಿಂದ ಏನಾದರೂ ಒಳ್ಳೇದಾ ಇಲ್ಲ ನಷ್ಟ ಅಣ್ಣ ನಿಮ್ಮ ಪ್ರಕಾರ?
ಸರ್ ನಷ್ಟ ಅಂತ ಏನಿಲ್ಲ, ಏನು ಯಾರು ಫಸಲು ಮಾಡಿದ್ರು ನಷ್ಟ ಅಂತೂ ಆಗಲ್ಲ, ಮಾಡ್ಕೊಂತ ಹೋಗ್ಬೇಕಷ್ಟೇ.
ಹಾಂ,
ಈಗ ಅದನ್ನು ಬಿಟ್ಟು ರೈತರು ಅದನ್ನು ಬಿಟ್ಟು ಏನು ಮಾಡ್ತೀರಿ?
ಅಲ್ವಾ?
ಮಾಡಲೇಬೇಕು. ರೈತರ ಕೆಲಸನೇ ಅದು. ನಷ್ಟ ಲಕ್ಷಣ ಅಂತ ನೋಡ್ಕೊಂತ ಹೋದರೆ ಏನೂ ಮಾಡೋಕ್ಕಾಗಲ್ಲ.
ಈಗ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆನೂ ಅಡಿಕೆ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಏನಂತೀರ ಅಣ್ಣ?
ಅದಕ್ಕೆ ಸರ್ ಯಾವುದೂ ನಷ್ಟ ಆಗಲ್ಲ. ಒಬ್ಬ ತೋಟ ಹೋಗ್ತಿರ್ತವೆ ಬರ್ತವೆ, ಮಾಡೋರು ಮಾಡ್ತಾ ಇರೋದೆ. ಅವಕ್ಕೆಲ್ಲ ಏನು ತಲೆ ಒಳಗೆ ಏನು ಹಿಡ್ಕೊಂಬಾರ್ದು.
ಹಾಂ
ನಮ್ಗೆ ಎಷ್ಟು ನಾವು ಹಾಕಿದಾಗ 9,000 ಇತ್ತು, ತೋಟ ಕಟ್ತೀವಿ ಅಂದರು. ಇವತ್ತು 40,000 ಆಯ್ತು. ಒಬ್ಬೊಬ್ಬರು ತೆಗೆದ್ರು, ಬಂದಷ್ಟು ಬರಲಿ, ಅದು ಧೈರ್ಯ ಮಾಡ್ಬೇಕಷ್ಟೇ.
ಹಾಂ
ಅದು ಅದೆಲ್ಲ ಹಾಕ್ಸಕತ್ತೆ ಅಂತ ಅದು ಮಾಡೋಕೆ ಹೋದೆ, ಕಬ್ಬು ಹಾಕಿದ್ವಿ. ಕಬ್ಬನ್ನು ಆ ಫ್ಯಾಕ್ಟ್ರಿನ ಭದ್ರಾವತಿ ಫ್ಯಾಕ್ಟ್ರಿನ ತಿಂದೇ ಹೋದ. ಏನು ಮಾಡ್ತೀವಿ ಅದಕ್ಕೆ? ದುಡ್ಡೇ ಕೊಡಲಿಲ್ಲ.
ಹಾಂ
ಯಾವುದು ನಂಬ್ಕೊಂಡು ಏನೂ ಮಾಡೋಂಗಿಲ್ಲ, ಒಟ್ಟು ಮಾಡೋಕೆ ಮಾಡ್ಕೊಂತ ಹೋಗೋದು.
ಹಾಂ ಅಣ್ಣ, ಈಗ ಅಡಿಕೆಯಲ್ಲೇ ಒಳ್ಳೆ ಬೆಳೆ ತೆಗಿಬೇಕು ಅಂತಂದರೆ ಏನೆಲ್ಲ ಮಾಡ್ಬೇಕಣ್ಣ ನಿಮ್ಮ ಪ್ರಕಾರ?
ಸರ್ ಬಾಳೆ ಹಾಕ್ಬೇಕು, ಅವಕ್ಕೆಲ್ಲ ಖರ್ಚು. ಬಾಳೆಗೂ ರೋಗ ಅಂತೀರಿ, ಅಡ್ಕೆಗೂ ರೋಗ, ಎಲ್ಲವಕ್ಕೂ ರೋಗ ಮಾಡಿದ್ರೆ ರೈತರು ಏನು ಬೆಳಿಬೇಕು?
ಹಾಂ
ಬಾಳೆಗೂ ರೋಗ, ಅಡಿಕೆಗೂ ರೋಗ, ಏನು ಮಾಡಬೇಕು?
ಹಾಂ
ಏನು ಮಾಡ್ಬೇಕು ರೈತರು?
ಅಲ್ವಾ?
ಬಂದಷ್ಟು ಬರಲಿ ಅಂತಾರೆ. ಮತ್ತು ಅಡಿಕೆ ಗಿಡಿಕೆ ಒಂದು ಸ್ವಲ್ಪ ಕಸು ಮಾಡ್ಕೊಂಡು ಅದ್ರಾಗೆ ತೊಗೊಳ್ತೀವಿ ಅಷ್ಟೇ.
ಈಗ ಹೊಸ್ದಾಗಿ ನಾನೇನಾದರೂ ಅಡಿಕೆ ಹಾಕ್ಬೇಕಂದ್ರೆ ಸೊ ಯಾವ ಥರ ಪ್ಲಾನ್ ಮಾಡ್ಕೊಂಡ್ರೆ ಬೆಸ್ಟ್ ಅಂತೀರಣ್ಣ ನಿಮ್ಮ ಅನುಭವದ ಪ್ರಕಾರ?
ಹಾಂ, ಹೊಸ್ದಾಗಿ ಮತ್ತೆ ಅದಕ್ಕೆ ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಸ್ವಲ್ಪ ಒಂದೆರಡು ಅಡಿ ತೆಗೆದು ಒಂದೆರಡು ಪುಟ್ಟಿ, ಒಂದು ಪುಟ್ಟಿ ಮಣ್ಣು, ಒಂದು ಪುಟ್ಟಿ ಗೊಬ್ಬರ ಗಿಡ ಇಟ್ಟರೆ ಚೆನ್ನಾಗಿ ಬರ್ತವೆ ಗಿಡ.
ಹಾಂ, ಹೌದಾ?
ಹ್ಞೂ,
ಅಂದರೆ ಈಗ ಫಸ್ಟು ನೆರಳು ಬೇಕಲ್ಲ, ನೆರಳಿಗೆ ಏನು?
ಅದಕ್ಕೆ ನೆರಳೇ ಬೇಕು ಅಂತೇಳಿದ್ರೆ ಗರೆ ತೆಗೆದು ನೆರಳು ಮಾಡಬೇಕಷ್ಟೇ ಗಿಡಕ್ಕೆ.
ಹೌದಾ?
ಹಾಂ, ಹ್ಞೂ, ಗರೆ ತೆಗೆದು ಅದಕ್ಕೆ ನೆರಳು ಕಟ್ತಾರೆ ಸೈಡಿಗೆ ನೆರಳು ಬೇಕು ಅಂತ.
ಈ ಗರೆ. ಹಾಂ ಹಾಂ ಹೌದು. ಹಾಂ ಹಾಂ ಇನ್ನು ಸ್ವಲ್ಪ ಆದಮೇಲೂ
ಆಮೇಲೆ ಇದ್ದದ್ದು ಬಿಸಿಲು ಬಂದರೆ ಗಿಡ ಉತ್ತಮ ಉತ್ತಮ.
ಬಿಸಿಲು ಬಂದರೆ ಉತ್ತಮ
ಯಾಕೆ ಗೊತ್ತಾ? ಅದಕ್ಕೆ ಅದು ಹೊಡೆತ ತಿಂದಿರ್ತದೆ, ಬಿಸಿಲಲ್ಲಿ ಹೊಡೆತ ತಿಂದಿರ್ತದೆ. ಆ ಗಿಡ ಸಣ್ಣ ಗಿಡ ಒಬ್ಬ ರೋಗ ಬಂದ ಗಿಡ ಹಂಗೆ ಹೋಗ್ಬಿಡ್ತತೆ, ಹಾಕ್ಕೊಂಬಿಡ್ತೀವಿ ಗಿಡ. ಮೇಲೆ ಹೋದ್ಮೇಲೆ ಹಿಂಗೆ ಕೊಳೆ ರೋಗ ಬಂದ್ಬಿಟ್ರೆ ಏನು ಮಾಡಬೇಕು?
ಅಲ್ವಾ?
ಹ್ಞೂ, ಬಿಸಿಲಾಗೆ ಯಾವತ್ತು ಮನುಷ್ಯ ಯಾವುದೇ ಮನುಷ್ಯ ಆಗಲಿ, ನೆರಳು ಇರೋ ಮನುಷ್ಯನ ನೋಡಿರಿ, ಮನೆಗಿರೋ ಮನುಷ್ಯ ನೋಡಿರಿ, ದುಡ್ದು ಮನುಷ್ಯನೂ ನೋಡಿರಿ. ಆ ಮನುಷ್ಯನ ನೆರಳಿಗಿರೋ ಮನುಷ್ಯ ಒಳ್ಳೆ ಕ್ವಾಲಿಟಿ ಚೆನ್ನಾಗಿ ಬರ್ತಾನೆ. ಆದರೆ ಬಿಸಿಲಾಗಿರೋ ಕ್ವಾಲಿಟಿ ಬರ್ತದ? ಅದು ಕ್ವಾಲಿಟಿನೇ ಬಿಸಿಲಾಗಿರೋದು.
ಅಂದರೆ
ಸ್ಟ್ರೆಂತ್ ಇರುತ್ತೆ.
ಹ್ಞೂ, ಅಷ್ಟೇ.
ಬಿಸಿಲಲ್ಲಿರೋ ಕ್ವಾಲಿಟಿ ಸ್ಟ್ರಾಂಗ್ ಇರುತ್ತೆ ಅಂತೀರಾ?
ಬಿಸಿಲಾಗಿರೋದೇ ಕ್ವಾಲಿಟಿ.
ಅವ್ನು ಎಲ್ಲೇ ಹೋದ್ರೂ ಬದುಕೊಂತಾನೆ.
ಬದುಕು ಅಂತಾನೆ, ಎಲ್ಲರೂ ಜೀವನ ಮಾಡ್ತಾನೆ. ಆದರೆ ನೆಳ ಮನೆಗಿರೋನು ಜೀವನ ಮಾಡ್ತಾನೆ?
ಹಾಂ, ನೆರಳಾಗಿದ್ರೆ ನೆರಳಾಗೇ ಇರಬೇಕು.
ನೆರಳಾಗಿರ್ಬೇಕು ಅಂದ್ರೆ ದುಡಿಮೆ ಮಾಡ್ಬೇಕಲ್ಲ, ದುಡಿಮೆ ಮಾಡಿದರೆ ಬರ್ತಾನೆ.
ಹಾಂ
ಅವನಿಗೆ ಇರ್ತತೆ, ನೆರಳಾಗಿರ್ತಾನೆ. ನಾವು ಬಿಸಿಲಾಗಿರೋರು ಮಾಡ್ಕೊಂತ ಹೋಗ್ಬೇಕು.
ಹಾಂ
ಆ ಕ್ವಾಲಿಟಿನೇ ಬೇರೆ.
ಅಂದರೆ ಈಗ ಯಾವ್ದಾದ್ರು ಗಿಡ ಹಾಕ್ತೀನಿ ನಾನು, ಅದಕ್ಕೆ ನೆರಳು ಕೊಡೋದು ಬೇಡವೇ ಬೇಡ ಅಂತೀರಾ?
ಹ್ಞೂ, ನೆರಳು ಸುಖ ಕೊಟ್ಟು ಅಂದರೆ ಲೈಫ್ ಬರಲ್ಲ.
ಹಾಂ, ಅಂದರೆ ನೆರಳಿಗೋಸ್ಕರ ಈಗ ಬಾಳೆ ಗಿಡ ಹಾಕೋದು.
ಅವು ಹಾಕ್ತಾರೆ, ಅದು ಬಂದರೆ ಲೈಫ್ ಬರಲ್ಲ ಗಿಡಗಳಿಗೆ ನೋಡಿರಿ.
ಹೌದಾ? ಅಂದರೆ ಬಾಳೆ ಗಿಡ ಅವಶ್ಯಕತೆ ಇಲ್ಲ.
ಬಾಳೆ ಗಿಡ ನೆರಳಿಗೋಸ್ಕರ ಹಾಕೋದು, ಗಿಡ ಚೆನ್ನಾಗಿ ಬರ್ತವೆ.
ಹಾಂ
ಆದರೆ ಅದು ಕಟಾವು ಮಾಡಿದಾಗ ಆಟೋಮೆಟಿಕ್ ಯಾವ್ದಾರು ಕೊಳೆ ರೋಗ, ಅದೇನೋ ಬೇರೆ ಬೇರೆ ರೋಗ ಅಂಟ್ಕೊಂಬಿಡ್ತಾವೆ.
ಹಾಂ ಹಂಗೆ ಅಂದರೆ ನೆರಳು ಅವಶ್ಯಕತೆ ಇಲ್ಲ ಅಂತೀರಣ್ಣ ನಿಮ್ಮ ಅನುಭವದ ಪ್ರಕಾರ?
ಬಿಸಿಲಾಗೆ ಬರಬೇಕು ಯಾವುದೇ ಒಂದು ಗಿಡ ಆಗಲಿ, ಬಿಸಿಲಾಗೆ ತಂದರೆ ಭಾರಿ ಒಳ್ಳೆಯದು.
ಹಾಂ ಹಾಂ ಹಾಂ. ಈಗ ಸಾಮಾನ್ಯವಾಗಿ ಅಡಿಕೆ ಬೆಳೆಗಾರರು ಹೊಸದಾಗಿ ಹಾಕೋರು, ನನ್ನಂಥವರು ಹೊಸ ರೈತರು ಏನು ತಪ್ಪುಗಳನ್ನ ಮಾಡಬಾರ್ದು ಅಂತೀರಣ್ಣ ನಿಮ್ಮ ಪ್ರಕಾರ?
ಸರ್, ಏನು ತಪ್ಪು ಮಾಡೋದು, ಗುಡ್ಡು ಗಿಡ ಹಾಕಬೇಕು. ಈ ಗಿಡನ ಹಾಕಿದ ತಕ್ಷಣ ಕ್ಲೀನ್ ಗಿಡದ ಹತ್ರ ಕ್ಲೀನ್ ಮಾಡ್ತಾ ಇರ್ಬೇಕು. ಎರಡು ಕಾಳು ಗೊಬ್ಬರ ಉದಿಸ್ಕೊಂಡು ಚೆನ್ನಾಗಿ ಮಾಡ್ಕೊತಿದ್ರೆ ಚೆನ್ನಾಗಿ ಬರುತ್ತೆ.
ಹೌದಾ?
ಹ್ಞೂ.
ಸೊ ಈ ತಪ್ಪು ಮಾಡಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ನಿಮ್ಮ ಅನುಭವದ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಣ್ಣ?
ತಪ್ಪು ಮಾಡೋದೇನು, ಟೈಮ್ ಸರಿ ನೀರು ಕೊಡಬೇಕು. ತಾವು ಕ್ಲೀನಾಗಿ ಮಾಡಿದರೆ ಏನು ತಪ್ಪು ಮಾಡೋಕ್ಕೆ ಆಟ. ಅದೇ ಕೇಳಿದ್ರೆ ನೀರು ನಿಮಗೂ ಗೊತ್ತಾಗ್ತದೆ, ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ತದೆ ಅದು.
ಹೌದು.
ನಾವು ಹೇಳೋದು ಬೇಡ, ನಮ್ಮಂಥ ರೈತರು ಹಿಂಗೆ ಮಾಡಿದಿಲ್ಲ, ಹಿಂಗೆ ಮಾಡೋ ಹಿಂಗೆ ಮಾಡೋ ಅಂತ ಹೇಳ್ತೀವಿ ನಾವೇ.
ಹ್ಞೂ.
ಯಾರೂ ರೈತರು ಹೇಳಲ್ಲ, ರೈತರು ರೈತರೇ ಹೇಳ್ತಾರೆ.
ಹಾಂ. ಈಗ ಬಯಲುಸೀಮೆ ಕಡೆ ಎಲ್ಲ ಈಗ ಅಡಿಕೆ ಹಾಕಿಬಿಡ್ತಾ ಇದ್ದಾರೆ, ರೇಟ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು. ಅದರಿಂದ ನಿಮಗೆ ಮಲೆನಾಡು ಕಡೆಯವ್ರಿಗೆ ಏನಾದ್ರು ಪೆಟ್ಟಾಗೋ ಚಾನ್ಸಸ್ ಇದೆಯಾ?
ಸರ್, ಅವ್ರಿಗೆ ಸಿಗೋಷ್ಟು ಅವ್ರಿಗೆ ಸಿಗ್ತೈತೆ, ನಮಗೆ ಸಿಗೋಷ್ಟು ನಮಗೆ ಸಿಗ್ತದೆ. ಆ ಪೆಟ್ಟು ಯಾರಿಗೂ ಬೀಳೋದಿಲ್ಲ.
ಅವರು ಬೆಳೀಲಿ, ನಾವು ಬೆಳಿತೀರಿ.
ಹಣ ಬೆಳೆನ ಏನಾಗ್ತೈತೆ, ಅವರು ನೀರು ಕಮ್ಮಿ ಪ್ರಮಾಣದಾಗ ಬೇಕು ಅಂದ್ರೆ ಅವರಿಗೆ ಒಳ್ಳೆ ಡ್ರೈಲ್ಯಾಂಡ್ ಭಾಳ ಚೆನ್ನಾಗಿ ಬರ್ತದೆ ಗಿಡ. ನೀರು ಸಫಿಷಿಯೆಂಟ್ ಇರ್ಬೇಕು ಅಷ್ಟೇ. ನೀರು ಹೋಯ್ತು ಅಂದ್ರೆ ಅವರು ಅಡಿಕೆ ಗಿಡ ಹೋದಂಗೆ ಅವರು ಹೋದಂಗೆ.
ಹಾಂ ಹಾಂ ಅಲ್ವಾ?
ಹ್ಞೂ ಹ್ಞೂ ನೀರು ಇರ್ಬೇಕು ಎಲ್ಲದಕ್ಕೂ. ನೀರಿದ್ದಾಗ ಎಲ್ಲ ಅನುಕೂಲ.
ಹಾಂ. ಈಗ ನೀವು ಸುತ್ತಮುತ್ತ ನೋಡಿರೋ ಪ್ರಕಾರ ಅಣ್ಣ, ಯಾವ ಥರ ಯಾವ ಗಿಡ ಯಾವ ಜಾತಿ ಗಿಡ ಹಾಕಿದ್ರೆ ಈ ಕಾಲಕ್ಕೆ ಬೆಸ್ಟ್ ಅಂತೀರಾ?
ಈ ಕಾಲಕ್ಕೆ ಸರ್ ತೀರ್ಥಹಳ್ಳಿ ಗೋಟೆ ತಗೊಳೋದು, ಮಂಗಳ ಗೋಟು ಅಂತೂ ಯಾರೂ ಇಷ್ಟಪಡಲ್ಲ.
ಹಾಂ, ತೀರ್ಥಹಳ್ಳಿ ಗೋಟು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿ ಬರುತ್ತೆ.
ಯಾವ ಬಯಲುಸೀಮೆಗೂ ಚೆನ್ನಾಗಿ ಬರುತ್ತಾ?
ಹ್ಞೂ ಚೆನ್ನಾಗಿ ಬರುತ್ತೆ, ಒಳ್ಳೆ ಇಳುವರಿ ಚೆನ್ನಾಗಿ ಬರುತ್ತೆ,
ಹಾಂ, ಅದಕ್ಕೆ ಸ್ವಲ್ಪ ಇದು ಶಕ್ತಿನೂ ಇರುತ್ತೆ.
ಶಕ್ತಿ ಇರುತ್ತೆ, ತೂಕನೂ ಚೆನ್ನಾಗಿ ಬರುತ್ತೆ ಅದು.
ಹಾಂ. ಸೊ ನೀವು ಬಂದು ಎಷ್ಟು ಅಡಿ ಗ್ಯಾಪ್ ಕೊಟ್ಟಿದ್ದೀರಣ್ಣ ಇದಕ್ಕೆ?
ಆಯ್ತು ಸರ್.
ಎಷ್ಟು ಅಡಿ ಒಂದು ಮರಕ್ಕೆ, ಒಂದು ಗಿಡಕ್ಕೆ?
ಈ ಹೆಚ್ಚು ಕಮ್ಮಿ ಇದು ಕೊಟ್ಟಿದ್ದೀವಲ್ಲ, 4.5 ಅಡಿ ಒಂದು ಒಳ್ದಾಯ ಹಾಕ್ಕೊಂಡಿದ್ದೀವಿ ಈಗ.
ಹಾಂ ಹಾಂ ಹಾಂ.
ಈಗ 9 ಅಡಿ ಮಾಡಿದ್ವಿ, ಸೆಂಟ್ರಿ ಗಿಡ ಇಟ್ಕೊಂತ ಹೋದ್ವಿ ಒಳ್ದಾಯ.
ಹ್ಞೂ. ಹೌದಾ?
ಹ್ಞೂ
ಸೊ ಇಲ್ಲಿ ಬಂದು ಏನಾದರೂ ಏನು ಹಾಕಲ್ವಾ? ಬೇರೆ ಉಪ್ಪು ಬೇಳೆ ಏನು ಹಾಕಲ್ವಾ?
ಏನಿಲ್ಲ ಸರ್, ಹಂಗೆ ಈಗ ಸಗಣಿ ಗೊಬ್ಬರ ಮಾಡ್ತೀವಿ, ಗುಣೆ ಮಾಡ್ತೀವಿ, ಸಗಣಿ ಗೊಬ್ಬರ ಮಾಡಿ ಕೈ ಬಿಡ್ತೀವಿ ಅಷ್ಟೇ.
ಹಂಗೆ. ಹಾಂ ಹಾಂ. ಬಟ್ ಚೆನ್ನಾಗಿದೆಯಲ್ಲ ನಾನು ನಿಮ್ಮ ಮರಗಳು ಎಲ್ಲ ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ ನೋಡಿ, ಗೋಡು ಹೋಗಿರೋಕೆ ಗ್ಯಾಪ್ ಕಟ್ಟಿದ್ದೀವಿ ಈಗ, ಗ್ಯಾಪ್ ಕಟ್ಟಿದ್ದೀವಿ ಈಗ ನೋಡಿ.
ಹಾಂ.
ತಲೆ ಹೋಗಿರೋ ಒಂದೊಂದು ಹೋಗಿರೋ.
ವರ್ಷಕ್ಕೆ ಒಂದು 20-30 ಗಿಡ ಹೋಗ್ತಾ ಇದೆ ಅಂತಿದ್ರಲ್ಲ, ಅದಕ್ಕೆ ಕಾರಣ ಏನಣ್ಣ?
ಶಿವಮೊಗ್ಗ ನೀರು ಬರ್ತದೆ ಸರ್, ಕೆಮಿಕಲ್ ನೀರೆಲ್ಲ ಬಿಡ್ತಾರಲ್ಲ, ಕಸ ಇದ್ರದ್ದೆಲ್ಲ ಚರಂಡಿ ನೀರು ಓಟು ಶಿವಮೊಗ್ಗ ಇದಕ್ಕೆ ಮಾಡ್ತಾರೆ.
ಹಾಂ.
ಹೊಳಿ ಬರುತ್ತೆ, ಹೊಳೆಯಿಂದ ನಾವು ನೀರು ಬಿಟ್ಕೊತೀವಿ. ಆ ನೀರು ಹೊಡೆದಾಗ ಗಿಡಗಳು ಹೋಗೇ ಹೋಗ್ತವೆ.
ಅಂದರೆ ಈಗ ಬರೋ ಶಿವಮೊಗ್ಗ ಕಡೆ ಸಿಟಿಯಿಂದ ಬರೋ ಎಲ್ಲ ಕೊಳಕು ನೀರು, ಅಂದರೆ ಕೆಟ್ಟ ಕೆಮಿಕಲ್ ನೀರು.
ಕೊಳಕು ನೀರೇ ಒಟ್ಟು, ಕೆಮಿಕಲ್ ನೀರೇ ಅಷ್ಟು ಶಿವಮೊಗ್ಗದಿಂದ ಬರೋದು.
ಈಗ ಕೆಮಿಕಲ್ ನೀರು ಎಲ್ಲಿಂದ ಬರ್ತಾನ?
ಈಗ ಹೊಳೆ ಬಿಡ್ತಾರೆ, ಹೊಳೆಯಿಂದ ನೀರು ನಾವು ಹೊಡ್ಕೊತೀವಿ. ಆ ನೀರು ಕೆಮಿಕಲಿಂದನೇ ಗಿಡಗಳು ಹೋಗ್ತಾ ಇರೋದು.
ಸೊ ಇದರಿಂದ ಈ ಥರ ಕೆಮಿಕಲ್ ನೀರು ಬರೋದ್ರಿಂದ ರೈತರಿಗೆ ನಷ್ಟ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ.
ಅದರಿಂದ ಗಿಡಗಳಿಗೆ ತೊಂದರೆ ಆಗ್ತಾಯಿದೆ, ಅವತ್ತಿಗೆ ತೊಂದರೆ ಆಗ್ತಾಯಿದೆ.
ಹಾಂ
ಇದು ಸರ್ಕಾರ ಕೇಳೋದಾದ್ರೆ ಏನು ಹೇಳ್ತಾರೆ ಇದ್ರ ಬಗ್ಗೆ, ಕೃಷಿ ಇಲಾಖೆಯವ್ರಿಗೆ?
ಸರ್ಕಾರ ಬಗ್ಗೆ ಎಲ್ಲ ಅಲ್ಲಿ ಅಧಿಕಾರಿಗಳು ಅದಾರೆ, ಅದನ್ನು ಇದರ ನೀರಾವರಿ ಇದರ ಚರಂಡಿಗಳು ಅವೆಲ್ಲ ಬೇರೆ ಬೇರೆ ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ. ಅದು ಬಿಟ್ಟು ಸರ್ಕಾರದ ಅಲ್ಲೇ ಡಿಪಾರ್ಟ್ಮೆಂಟ್ನವ್ರು ಇದಾರೆ, ಅವರು ಇದ್ರ ಬಗ್ಗೆ ನಿಗಾವಹಿಸ್ಬೇಕು. ಅದು ಎಲ್ಲಿ ಏನು ಮಾಡಬೇಕು ಏನು ಬಿಡಬೇಕು ಅಂತ ಅವರು ನಿಗಾವಹಿಸ್ಬೇಕು.
ಅಲ್ವಾ?
ಹ್ಞೂ
ಕೆಮಿಕಲ್ ನೀರು ತಗೊಂಬಂದು ರೈತರ ತೋಟಕ್ಕಾಗಿ ರೈತರು ನಾಶ ಮಾಡಬಾರ್ದು.
ಮಾಡ್ತಾರಲ್ಲ, ಎಷ್ಟು ಅವ್ರು ಎಷ್ಟು ಬುದ್ಧಿವಂತರಿದ್ದಾರೆ, ರೈತರು ಹೆಂಗೆ ಮುಂದುವರಿಬೇಕು?
ಸೊ ಈ ಥರ ಗಿಡ ಮತ್ತೆ ಇಳುವರಿ ಕಡಿಮೆ ಆಗಕ್ಕೆ ಈ ಥರ ಒಂದು ನೀರೇ ಕಾರಣ ಅಂತಾರೆ?
ಕಾರಣ ಒಂದು ಸ್ವಲ್ಪ.
ಕಾರಣ.
ಕಾರಣ. ಆ ಕೆಮಿಕಲ್ ಎಲ್ಲ ಶಿವಮೊಗ್ಗದ ನೀರು ಅಷ್ಟು, ಚರಂಡಿ ನೀರು ಅಷ್ಟು ಹೊಳೆ ಬರುತ್ತೆ. ಹೊಳೆಯಿಂದ ನಾವು ನೀರು ಹೊಡ್ಕೊಂತೀವಿ. ಕೆಮಿಕಲ್ ನೀರು ಬರ್ತದೆ, ನೀರು ಗಿಡಕ್ಕೆ ರೋಗ ಸ್ಟಾರ್ಟ್ ಆಗ್ತದೆ.